ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಐ.ಡಿ.ಹಳ್ಳಿ ಹೋಬಳಿ ಹಾಗೂ ಐ.ಡಿ.ಹಳ್ಳಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಾಗೂ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ದಿನಾಂಕ 7-2-2025ರ ಶುಕ್ರವಾರದಂದು ಸಮಾಜ ಸುಧಾರಕ ರಾಷ್ಟ್ರೀಯ ನಾಯಕರ ಚಿತ್ರ ಸಂತೆ ಹಾಗೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹಲವಾರು ಊರಿನ ಪೋಷಕರು ಹಾಗೂ ಗ್ರಾಮದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೀಕ್ಷಣೆ ಮಾಡಿ ಉತ್ಸಾಹದಿಂದ ಚಪ್ಪಾಳೆಗಳ ಸುರಿಮಳೆ ಸುರಿಸಿದರು. ಈ ಕಾರ್ಯಕ್ರಮದಲ್ಲಿ ಸಿಇಒ ಹೇಮಲತಾ, ಸಿಆರ್ಪಿ ಜಗದೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭಾಗ್ಯಮ್ಮ ಸದಾಶಿವರೆಡ್ಡಿ ಹಾಗೂ ಉಪಾಧ್ಯಕ್ಷರಾದ ಲಕ್ಷ್ಮಮ್ಮ ಅಂಜಿನಪ್ಪ ಹಾಗೂ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶಬೀರ್ ಅಹಮದ್, ಉಪಾಧ್ಯಕ್ಷರಾದ ಸುಜಾತ ಮತ್ತು ಉರ್ದು ಎಸ್ಡಿಎಂಸಿ ಅಧ್ಯಕ್ಷರಾದ ಮೊಹಮ್ಮದ್ ರಫೀಕ್ ಹಾಗೂ ಎಲ್ಲ ಎಸ್ಡಿಎಂಸಿ ಸದಸ್ಯರುಗಳು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಭೂದಾನಿಗಳಾದ ವೆಂಕಟಶಿವರೆಡ್ಡಿ, ರಾಮಕೃಷ್ಣ ರೆಡ್ಡಿ, ಬಾಬುರೆಡ್ಡಿ, ನಿವೃತ್ತ ಶಿಕ್ಷಕರಾದ ದಾಸಪ್ಪ ಬ್ಯಾಗ್ ವಿತರಣೆ ಮಾಡಿ, ಎಸ್ಡಿಎಂಸಿ ಸದಸ್ಯರಾದ ನಾಗಮಣಿರವರು ಟೈ ಮತ್ತು ಬೆಲ್ಟ್ ವಿತರಣೆ ಮಾಡಿದರು. ಚೈತನ್ಯ ಸಿಂಚನ CV Kumar ರವರು ಪ್ರತಿ ವರ್ಷದ ನೋಟ್ಬುಕ್ ವಿತರಣೆ ದಾನಿಗಳು ಹಾಗೂ ಊರಿನ ಅನೇಕ ಗಣ್ಯ ವ್ಯಕ್ತಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಧುಗಿರಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ KL ಹನುಮಂತರಾಯಪ್ಪರವರು ಆಗಮಿಸಿ ಮಾತನಾಡಿದರು.
ನಮ್ಮ ಇವತ್ತು ಶಾಲೆ ನಡೀತಾ ಇದೆ. ನಾವು ಯಾವುದೇ ಖಾಸಗಿ ಕಾನ್ವೆಂಟ್ ಶಾಲೆಗಿಂತಲೂ ಕಡಿಮೆ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಇದನ್ನ ಶಿಕ್ಷಕರು ಮಕ್ಕಳನ್ನ ಉತ್ತಮವಾಗಿ ತರಬೇತಿಗೊಳಿಸಿರುವುದು ನಾವಿಲ್ಲಿ ಕಾಣಿದ್ದೇವೆ. ನಾವೀಗ ಬಂದ ಸಂದರ್ಭದಲ್ಲಿ ಏನು ಭಕ್ತ ಪ್ರಹ್ಲಾದ ಒಂದು ನಾಟಕದ ಒಂದು ಪ್ರದರ್ಶನ ಆಗ್ತಾ ಇತ್ತು. ಆ ಪ್ರಹ್ಲಾದನ ಪಾತ್ರದಲ್ಲಿ ಅಭಿನಯಿಸಿರುವಂತಹ ಹುಡುಗ ಎಷ್ಟು ಚೆನ್ನಾಗಿ ಮಾತನ್ನ ಹೇಳ್ತಾ ಇದ್ದಿದ್ದನ್ನು ನಾವು ಇಲ್ಲಿ ಗಮನಿಸುವಂಥದ್ದು. ಹಾಗೆ ದೇಶಕ್ಕೆ ಅನ್ನ ಕೊಡುವಂತಹ ದೇಶದ ಬೆನ್ನೆಲುಬು ರೈತ. ಈ ರೈತರ ಒಂದು ಪರಿಸ್ಥಿತಿ ಇವತ್ತು ಮಳೆ ಇತ್ಯಾದಿಗಳ ಕೊರತೆಯಿಂದ ಅಷ್ಟೇನು ಉತ್ತಮವಾಗಿ ಇಲ್ಲ ಅಂದ್ರೂ ಸಹ ಯಾವುದೇ ಕಾರಣಕ್ಕೂ ತನ್ನ ಕಾಯಕವನ್ನ ಕೆಲಸವನ್ನ ಬಿಡದೆ ಇವತ್ತು ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತರ ಒಂದು ರೈತ ಗೀತೆಯನ್ನ ಕುವೆಂಪುರವರು ಬರೆದಂತಹ ಈ ನೇಗಿಲ ಯೋಗಿ ನೋಡಿ ಅಂತ ಹೇಳುವಂತಹ ಉತ್ತಮವಾದಂತಹ ಒಂದು ರೈತ ಗೀತೆಗೆ ಮಕ್ಕಳು ಅಭಿನಯಿಸಿದ್ದು ಬಹಳ ಅಮೋಘವಾಗಿತ್ತು. ಯಾವುದೇ ಸಿನಿಮಾಗೆ ಹೋದ್ರೂ ಸಹ ನಮ್ಗೆ ಎಷ್ಟೊಂದು ಖುಷಿ ಆಗುದಿಲ್ಲ, ಹೌದಲ್ವಾ? ಸಿನಿಮಾದಲ್ಲಿ ಇರುವುದೆಲ್ಲವೂ ಸಹ ಬೂಟಾಟಿಕೆ. ಅದರಲ್ಲಿ ಯಾರು ಸಹ ಹೀರೋಯಿನ್ ಇಲ್ಲ, ಹೀರೋಯಿನ್ ಇಲ್ಲ. ಡೈರೆಕ್ಟ್ ಹೇಳ್ಕೊಟ್ಟಿದ್ದು ನಾವು ಅಭಿನಯಿಸ್ತಾರೆ ಅಷ್ಟೇ. ಯಾಕಂದ್ರೆ ನಾನು ಸೀರಿಯಲ್ ಅಲ್ಲಿ ಮಾಡಿದ್ದೇನೆ, ಅದು ನಮ್ಗೆ ಅನುಭವ ಇದೆ. ಹಾಗಾಗಿ 10 ಸಲ ಒಂದು 5 ನಿಮಿಷದ್ದು ಕೊಡೋದಕ್ಕೆ ಕಟ್ ಕಟ್ ಅಂತಾರೆ, ಮೇಕಪ್ ಮಾಡ್ತಾರೆ, ಪೌಡರ್ ಹಾಕ್ತಾರೆ, ಲೈಟ್ ಹಾಕ್ತಾರೆ, ಆಯ್ತಾ? ಇವೆಲ್ಲ ಇದ್ದದೆ. ಅದು ನಿಜವಾದಂತ ಕಲೆ, ನಿಜವಾದಂತಹ ಒಂದು ಅಭಿವ್ಯಕ್ತಿ ಇರುವಂತದ್ದು, ಮಕ್ಕಳು ಸದಾ ಕಲ್ತಿರುವಂತದ್ದು. ಅಂತಹ ಅತ್ಯುತ್ತಮವಾದಂತಹ ಒಂದು ಕಲೆ ನಮ್ಮಲ್ಲಿ ಅಡಗಿದೆ ಮಕ್ಕಳಲ್ಲಿ. ಅದನ್ನು ಹೊರತೆಗೆಯುವಂತಹದಕ್ಕೆ ಒಂದು ಉತ್ತಮ ವೇದಿಕೆ ಬೇಕು. ಹಾಗಾಗಿ ಆ ಉತ್ತಮವಾದ ವೇದಿಕೆಯನ್ನು ಇವತ್ತು ಶಾಲೆಯ ಮುಖ್ಯ ಶಿಕ್ಷಕರು, SDMC ಅವರು ಮತ್ತು ಶಿಕ್ಷಕರು ಒದಗಿಸಿಕೊಟ್ಟಿದ್ದಾರೆ. ತಾವು ಇಷ್ಟೊಂದು ಜನಸ್ತೋಮ ನೋಡಿದ್ರೆ ಗೊತ್ತಾಗುತ್ತೆ, ಎಷ್ಟೊಂದು ತಮ್ಮ ಮಕ್ಕಳ ಬಗ್ಗೆ ಅಭಿಮಾನ ಇದೆ, ಶಾಲೆ ಬಗ್ಗೆ ತಮಗೆ ಆಸಕ್ತಿ ಇದೆ, ಬಂದಿದೆ ತಾವೆಲ್ಲರೂ ಸಹ. ನಾನು ಹೆಚ್ಚಿಗೆ ಮಾತಾಡ್ದೇನೆ ನಿಮ್ಮ ಮಕ್ಕಳ ಕಾರ್ಯಕ್ರಮವನ್ನು ನೋಡಿ ಆನಂದಿಸಿ, ಬೆಂತಟ್ಟಿ ಪ್ರೋತ್ಸಾಹಿಸಿ ಅಂತೇಳಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ.
ನೇಗಿಲ ಹಿಡಿದ ಹೊಲದನು ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದನು ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹಾಗೆ ಮತ್ತೋರ್ವ ಅಧಿಕಾರಿಗಳು, ದೈಹಿಕ ಶಿಕ್ಷಣ ಅಧಿಕಾರಿಗಳು, ತಾಲೂಕು ಶ್ರೀಯುತ.
Yuva times of Karnataka ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕರ್ನಾಟಕದಾದ್ಯಂತ ಜಿಲ್ಲಾ ಮತ್ತು ತಾಲೂಕು ವರದಿಗಾರರು ಬೇಕಾಗಿದ್ದಾರೆ. ಸಂಪರ್ಕಿಸಿ 7892261369.